ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತುರುವೇಕೆರೆ ಶಾಖೆ ವತಿಯಿಂದ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವ ಸಿಎಸ್ ಷಡಕ್ಷರಿ ಅವರಿಗೆ 7ನೇ ವೇತನ ಆಯೋಗದ ವರದಿಯನ್ನು ಜಾರಿಗೊಳಿಸಲು ಹೋರಾಟ ಮಾಡಿ ನೌಕರರ ಆಶಯಗಳಿಗೆ ಒತ್ತಾಸೆಯಾಗಿ ನಿಂತಹ ರಾಜ್ಯಾಧ್ಯಕ್ಷರಿಗೆ ಪಟ್ಟಣದ ಚೌಧರಿ ಕನ್ವೆನ್ಷನ್ ಹಾಲ್ನಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ನನ್ನ ಅವಧಿಯಲ್ಲಿ ಯಾವುದೇ ಪ್ರತಿಫಲ ಅಪೇಕ್ಷಿಸದೆ ಸರ್ಕಾರಿ ನೌಕರರಿಗೆ ಸಿಗಬೇಕಾದಂತಹ ವೇತನ, ಆರೋಗ್ಯ ಸಂಜೀವಿನಿ ಸೇರಿದಂತೆ 27 ಬೇಡಿಕೆಗಳನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ನೀವುಗಳು ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ವೇತನ ಆಯೋಗ ಜಾರಿಯಾದ ನಂತರ ನೀವುಗಳು ನನ್ನನ್ನು ತಾಲೂಕಿಗೆ ಕರೆಸಿ ಸನ್ಮಾನಿಸಿದ್ದೀರಿ, ಇದಕ್ಕೆ ನಾನು ಚಿರಋಣಿಯಾಗಿದ್ದೇನೆ ಅಂತ ಹೇಳಿದರು. ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸರ್ಕಾರಿ ನೌಕರರ ಪರವಾಗಿ ಮೊದಲು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಅಂತ ಹೇಳಿದರು. ಮನುಷ್ಯನಿಗೆ ಹಸಿವು ಇದ್ದರೆ ಹಸಿವಿನ ಕಷ್ಟ ಗೊತ್ತಾಗುತ್ತೆ. ಆಯೋಗದ ವರದಿ ಜಾರಿಯಾಗುವುದಕ್ಕೂ ಮುಂಚೆ ಕಾರ್ಯಕ್ರಮವನ್ನು ಆಯೋಜಿಸಿದ್ರೆ ಇಲ್ಲಿ ಕುಳಿತುಕೊಳ್ಳಲು ಜಾಗವೇ ಇರ್ತಾ ಇರಲಿಲ್ಲ. ಜಾತ್ರೆಯಲ್ಲಿ ರೀತಿ ನೌಕರರು ಸೇರ್ತಾ ಇದ್ರು. ಆದರೆ ಜಾರಿಯಾದ ನಂತರ ಸ್ಥಿತಿ ಹೇಗಿದೆ, ಮಾತ್ರ ಭಾಗವಹಿಸಿದ್ದೀರಿ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಜೂನ್ 15ರಂದು OPS ಬಗ್ಗೆ ಮುಖ್ಯಮಂತ್ರಿಗಳು ಸಮಿತಿಯನ್ನು ರಚಿಸಿ ಆದಷ್ಟು ಬೇಗ ವರದಿ ಜಾರಿ ಮಾಡುವಂತೆ ತಿಳಿಸಿದ್ದಾರೆ. 27 ಸರ್ಕಾರಿ ಆದೇಶಗಳನ್ನು ನನ್ನ ಅವಧಿಯಲ್ಲಿ ಘೋಷಣೆಯನ್ನು ಮಾಡಿಸಿದ್ದೇನೆ. ಅದು ನಿಮ್ಮಗಳ ಬೆಂಬಲದಿಂದ ನಿಮ್ಮ ಹಕ್ಕುಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ನಾನಿದ್ದೇನೆ ಅಂತ ಹೇಳಿದರು. ಇನ್ನು ಶಾಸಕ MT Krishnappa ಕಾರ್ಯಕ್ರಮದ ಕುರಿತು ಅವರು ಕೂಡ ಮಾತನಾಡಿದರು. ತಾಲೂಕು ನೌಕರರ ಸಂಘದ ಅಧ್ಯಕ್ಷ ನಮ್ ರಾಜು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಇನ್ನು ಸಾಶಿ ದೇವರಾಜು ನಿರೂಪಣೆಯನ್ನ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ ದುಂಡಾ, ಜಿಲ್ಲಾಧ್ಯಕ್ಷರಾದ Narasimharaju, Tahsildar Ahmed, BO Somashekar, doctor Naveen, doctor Revanna Siddappa ಹಾಗೂ ಡಾಕ್ಟರ್ ಚೌಧರಿ ನಾಗೇಶ್, ಖಜಾಂಚಾಧಿಕಾರಿ ತ್ರಿನೇಶ್ ಜ್ಯೋತಿ ಪ್ರಕಾಶ್ ತುಮಕೂರು, ತಾಲೂಕು ಪ್ರೌಢಾಧಿಕಾರಿಗಳಾದ ನಟೇಶ್, ವೆಂಕಟೇಶ್, ಷಣ್ಮುಖಪ್ಪ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ನೌಕರರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಸುರೇಶ್ ಬಾಬು ಎಂ, ರಾಷ್ಟ್ರಕ್ರಾಂತಿ ನ್ಯೂಸ್, ತುರುವೇಕೆರೆ.
ಕೊಟ್ಟಿದ್ದೀವಿ. ಇದು ಮುಗಿದ ಮೇಲೆ 1 or 2 months ಒಳಗೆ ಅದನ್ನು ಕೂಡ ಜಾರಿ ಮಾಡ್ತೇವೆ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ವಿಶ್ವಾಸ ಇಡಿ. ಅದನ್ನು ಕೂಡ ಎಲ್ಲ ನಮ್ಮ ಫ್ಯಾಮಿಲಿ ನೌಕರರಿಗೆ ಉಚಿತ ಚಿಕಿತ್ಸೆ ಕೊಡುವಂತ ಯೋಜನೆ 100ಕ್ಕೆ 100 ಇನ್ನೊಂದು 2 ತಿಂಗಳೊಳಗೆ ಅದು ಜಾರಿ ಮಾಡ್ತೇವೆ, ಪ್ರಶ್ನೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. 1/4/26ಕ್ಕೆ ಇನ್ನೊಂದು ವರ್ಷ 8 ತಿಂಗಳಿಗೆ ಸೆಂಟ್ರಲ್ ಪೇ ಕಮಿಷನ್ ತಗೊಳ್ಬೇಕು. ಬಿಡಿ, ಪ್ರಶ್ನೆ ಇಲ್ಲ, ಯೋಚನೆ ಮಾಡಬೇಡಿ. ಇಡೀ ದೇಶದಲ್ಲಿ 22 ರಾಜ್ಯದಲ್ಲಿ ಸೆಂಟ್ರಲ್ ಪೇ ಕಮಿಷನ್ ಇದೆ. ಇವತ್ತು 7 ಪೇ ಕಮಿಷನ್ ರೆಕಮೆಂಡ್ ಮಾಡಿದೆ. ನೆಕ್ಸ್ಟ್ ಸೆಂಟ್ರಲ್ ಗೌರ್ಮೆಂಟ್ ಪೇ ರಿವೈಸ್ ಆಗಬೇಕಾದಾಗ ನಮ್ಮ ರಾಜ್ಯದವರು ಕೂಡ ಅದನ್ನ ರಿವೈಸ್ ಮಾಡಿ ಅನುಷ್ಠಾನಗೊಳಿಸಿ ಅಂತ ಹೇಳಿ ಪೇ ಕಮಿಷನ್ ಈಗಾಗಲೇ ರೆಕಮೆಂಡ್ ಮಾಡಿದೆ. 2026ಕ್ಕೆ 100ಕ್ಕೆ 100 ಮತ್ತೊಮ್ಮೆ ನಾವೆಲ್ಲರೂ ಕೂಡ ವೇತನವನ್ನು ಹೆಚ್ಚಿಸಿಕೊಂಡು ಸೆಂಟ್ರಲ್ ಪೇ ಕಮಿಷನ್ ತಗೊಂಡೇ ತಗೊಳ್ತೀವಿ, ಬಿಡೋ ಪ್ರಶ್ನೆ ಇಲ್ಲ. ಹಾಗಾಗಿ ಇವೆಲ್ಲ ಮಾಡ್ತೀವಿ, ಯಾರು ಕೂಡ ಆತಂಕ ಪಡುವಂಥದ್ದು ಬೇಡ. PhD teacher ವಿಚಾರ ಇದೆ, ಅದ್ರ ಬಗ್ಗೆ ಕೂಡ ಈಗಾಗಲೇ ತಲೆ ಕೆಡಿಸ್ಕೊಂಡಿದ್ದೀವಿ. ಮೊನ್ನೆ ಅಧಿಕಾರಿಗಳ ಜೊತೆ ಮಾಡಿದೀವಿ, ಮೀಟಿಂಗ್ ಮಾಡಿದೀವಿ. 100% ಆ ಕೆಲಸವನ್ನು ಕೂಡ ಮಾಡಿಸ್ತೀವಿ. ಏನೇನೋ ಗೊಂದಲಗಳು, ಸಮಸ್ಯೆಗಳಾಗಿದೆ, ಯಾರ್ಯಾರು ಏನೇನು ಮಾಡಿದ್ರು ಅದಿಷ್ಟು ಹೇಳೋದು ನಿಮ್ಗೆ ಗೊತ್ತಿದೆ. ಕೆಲವರೆಲ್ಲ ಚೀಟಿ ಕೊಡೋರು ಕೂಡ ಗೊತ್ತಿದ್ರು. ಎಲ್ಲ ಮಾಡ್ಕೊಂಡು ಇವತ್ತು ನಿಮ್ಮನ್ನ ರಸ್ತೆಗಿಳಿಸೋ ಕೆಲಸ ಮಾಡಿದ್ರೆ ನಾವು ಮಾಡಿದ್ದಲ್ಲ, ಮಹಾನ್ ನಾಯಕರುಗಳು ಮಾಡಿದ್ರು. ಅದು ಯಾರ್ಯಾರು ಮಾಡಿದ್ರು ನಿಮ್ಗೆ ಗೊತ್ತಿದೆ. ಸೊ ಈಗ ನಾವು ಜವಾಬ್ದಾರಿ ತಗೊಂಡಿದ್ದೀವಿ. ಅದನ್ನೊಂದು ಸೊಲ್ಯೂಷನ್, ಒಂದು ತಾರ್ಕಿಕ ಅಂತ್ಯ, ಯಾರಿಗೂ ಕೂಡ ಅನ್ಯಾಯ ಆಗದೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನಾವು ಮಾಡಿಸ್ತೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹೀಗೆ ನಾವು ನೀವೆಲ್ಲರೂ ಕೂಡ ಸೇರಿ ಈ ಒಂದು ವಿಚಾರದಲ್ಲಿ ಒಂದು ಸ್ಪಷ್ಟ ತೀರ್ಮಾನಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಯಾವುದೇ ಹೋರಾಟಗಳಿಲ್ಲದೆ, ಅವತ್ತು 3 ಸ್ಟ್ರೈಕ್ ಆದ್ರೆ 23 ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಗಳು ರಾತ್ರೋರಾತ್ರಿ ಸರ್ಕಾರ ಒಪ್ಕೊಂಡು 11 ಗಂಟೆಗೆ ಸರ್ಕಾರಿ ಆದೇಶವನ್ನು ಕೊಟ್ಟಿದ್ದು ನಿಮಗೆಲ್ಲ ಕೂಡ ಗೊತ್ತಿದೆ. ಇವಾಗಲೂ ಕೂಡ ಸ್ಟ್ರೈಕ್ ಹೋಗ್ತೀವಿ ಅಂದಾಗ ಅದು ವಾರಕ್ಕೆ ಮುಂಚೆ, ಒಂದು ವಾರಕ್ಕೆ ಮುಂಚೆ ಸರ್ಕಾರಿ ಆದೇಶವನ್ನು ಕೊಡುದು. ಅಂದ್ರೆ ನಮ್ಮ ಹೋರಾಟ ಹೆಂಗಿದೆ ಅಂದ್ರೆ, ಸರ್ಕಾರಿ ನೌಕರ ಸಂಘ ಹೋರಾಟಕ್ಕೆ ಕರೆ ಕೊಟ್ಟರೆ ಆದೇಶ ಬರ್ತದಲ್ಲ, NPS ಬರ್ತದೆ, ಹೆಲ್ತ್ ಸ್ಕೀಮ್ ಬರ್ತದೆ. ನೀನೇನ್ ಟೆನ್ಷನ್ ಮಾಡ್ಕೋಬೇಡ. ಮುಂದಿನ ಸಲ ಇವರೆಲ್ಲ ಸೇರಿ ನಿನ್ ಗೆಲ್ಲಿಸ್ತಾರೆ, ಮತ್ತೆ ನಾವು ನೀವು ಸೇರಿ ಮಾಡೋಣ. ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಅರ್ಥ ಆಯ್ತಲ್ಲ? ಮತ್ತೆ ಇದನ್ನೆಲ್ಲ ಮಾಡಿ ಎಲೆಕ್ಷನ್ ಮಾಡುವಂತ ಅಲ್ಲಿ ಹೇಳ್ತೇವೆ. ಹಂಗಾಗಲ್ಲ. ಯಾವ ಕೆಲಸ ಏನೇನ್ ಮಾಡ್ಬೇಕು ನೋಡ್ರಿ. ಒಳ್ಳೆ ಕೆಲಸ ಮಾಡಿದ್ರೆ ನೀವು ಆಯ್ಕೆ ಮಾಡ್ತೀರಾ, ಒಳ್ಳೆ ಕೆಲಸ ಮಾಡಿಲ್ಲ ಅಂದ್ರೆ ಏನು? ಏನ್ ಸಂತೋಷ ನಮ್ಗೆ ಅನಿಸ್ತದೆ. ನನಗೆ ಬಹಳ ಜನ ಜಿಲ್ಲಾ ನರಸಿಂಹರಾಜು ಇವರೆಲ್ಲ ಕೂತಿದ್ರೆ, ನಮ್ಮ ಬಸವಣ್ಣ ಎಲ್ಲ. ನಾನು ಆಕ್ಚುಲಿ ಈ ರಮೇಶ್ ಅವರೆಲ್ಲ, ನಾನು ಈ ಸಲ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಬಾರ್ದು, ಆರಾಮಿರೋಣ ಅಂತಿದ್ದೆ. ಸೊ ಅದಕ್ಕಿದ್ದವರೆಲ್ಲ, ಇಲ್ಲ ಸರ್, ನೀವು ಇಲ್ಲ ಅಂದ್ರೆ ನಾವು ಎಲೆಕ್ಷನ್ ಇಲ್ಲ ಅಂತ ಹೇಳಿ ಬಹಳ ಜನ ಜಿಲ್ಲಾಧ್ಯಕ್ಷ, ತಾಲೂಕು ಅಧ್ಯಕ್ಷ ಹೇಳಿದ್ರು. ಆಯ್ತಪ್ಪ, ನಿಲ್ಲೋಣ. ಈಗ ನಾನು ಯೋಚನೆ ಮಾಡ್ತಾ ಇದ್ದೀನಿ, ನೋಡಪ್ಪ, ಏನನ್ನ ಮಾಡಿ ಇವರೆಲ್ಲ ನಾನು ಸೋಲಿಸುತ್ತೆ, ಇವ್ರಿಗೆಲ್ಲ ನಾನು thanks ಹೇಳ್ಬಿಡ್ತೀನಿ ಅಂತ ಹೇಳ್ತೀನಿ, ಕಂಡೀಷನ್ ಕರೆಕ್ಟ್ ಸಿಗುತ್ತಲ್ಲ ಅಂತ ಹೇಳಿ. ಸೊ ಯಾಕಂದ್ರೆ ನಮ್ಗೆ ಏನಂದ್ರೆ ನಮ್ಗೆ ರೆಸ್ಟ್ ಬೇಕಾಗಿದೆ.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಸರ್ಕಾರಿ ನೌಕರ ಸಂಘದ ರಾಜ್ಯ ಮಟ್ಟದ ಅಧ್ಯಕ್ಷರು, ಸ್ನೇಹಿತರಾದಂಥ ಸನ್ಮಾನ್ಯ ಸದಸ್ಯರೇ, ಬಹಳ ಸಂತೋಷ ಅಂದ್ರೆ ಏನೊಂದು ಕಾರ್ಯಕ್ರಮ ಇದೆ, 4 ಗಂಟೆ ಅಂತ ಹೇಳಿದ ನಮ್ಮ ರಾಜು. ನಾನು ಸಹ 4 ಗಂಟೆಯಿಂದ ಕಾಯ್ತಾ ಇದ್ದೆ. ಅದು ಸಹ ಖುಷಿ ಏನಪ್ಪ ಅಂದ್ರೆ, ಷಡಕ್ಷರವರು ನಮ್ಮ ಜಿಲ್ಲೆಯವರು. ಹಾಗಾಗಿ ಹೋರಾಟವನ್ನು ಮಾಡಿ ಇವತ್ತು ಏಳನೇ ವೇತನ ಆಯೋಗವನ್ನ ಸರ್ಕಾರಿ ನೌಕರಿಗೆ ಕೊಡಿಸಿದ್ದಾರೆ.
ನಾನು ನೌಕರರ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಹುಶಃ ನಮಗೆಲ್ಲ ಒಳ್ಳೆ ಸ್ಕೇಲ್ ಆಗಿದೆ. ರಾಜು ಹೇಳ್ತಿದ್ದೆ ಬೆಳಿಗ್ಗೆ 1,16,000 ಬರುತ್ತೆ ಸಂಬಳ ಅಂತ. ತುಂಬಾ ಸಂತೋಷ. ಸುಮಾರು 25ರಿಂದ 30, 50 ಸಾವಿರದವರೆಗೂ ಸಹ ಬೆನಿಫಿಟ್ ಆಗಿದೆ. ಸರ್ಕಾರಿ ನೌಕರರಿಗೆ ಇದು ಬಹಳ ಅವಶ್ಯ. ಹಾಗಾಗಿ ಹೋರಾಟವನ್ನು ಮಾಡಿ ಕಳೆದ ಒಂದು ಸಮಾವೇಶ ತರ ಬಂದಿದೆ. ಕಾರ್ಯಾಚರಣೆ ಮಾಡಿದಾಗ ಅದೊಂದು ವೈಭವಪೂರಿತವಾದ ಸಮಾವೇಶ. ತುಂಬಾ ಜನ ಸರ್ಕಾರಿ ನೌಕರರು ಭಾಗವಹಿಸಿ ಸಿದ್ದರಾಮಯ್ಯ ಆಸೆ ಶಿಟ್ಟಿಯನ್ನು ಹೋದ್ರು. ಆದ್ರೂ ಸಹ.